ಪ್ರೇಕ್ಷಕರೇ, ಪ್ರಣಾಮಗಳು. ಭಾರತವನ್ನು ಕೆಣಕಿ ವಿನಾಕಾರಣ ಯುದ್ಧಕ್ಕೆ ಔತಣ ಇಟ್ಟಿರುವ ಪಾಕಿಸ್ತಾನ ವಿಶ್ವ ಸಮುದಾಯದ ಮುಂದೆ ಪೇಚಿಗೆ ಸಿಕ್ಕು ಬಿದ್ದಿದೆ. ಭಾರತ ಹಾಗೂ ಹಿಂದುತ್ವದ ಅಸ್ಮಿತೆಗೆ ಧಕ್ಕೆ ತಂದಿಟ್ಟ ಇಸ್ಲಾಂ ಜಿಹಾದಿ ಟೆರರಿಸಂ ವಿರುದ್ಧ ಭಾರತದ ಜೊತೆಗೆ ಈಗ ಇಡೀ ವಿಶ್ವವೇ ಕೊತ ಕೊತ ಕುದಿಯುವಂತಾಗಿದೆ. ತನ್ನವರನ್ನು ಕೊಂದು ಹಾಕಿದ ಉಗ್ರವಾದವನ್ನು ಮಟ್ಟ ಹಾಕಲು ಭಾರತ ಕ್ಷಣ ಕ್ಷಣವೂ ಸಿದ್ಧತೆಯಲ್ಲಿ ತೊಡಗಿಕೊಂಡಿದೆ. ಇಂಥ ಸಂದರ್ಭದಲ್ಲೇ ಭಾರತ ಪಾಕಿಸ್ತಾನದ ನಡುವೆ ಏನಾಗಬಹುದು ಎಂಬುವ ಆತಂಕ ಜಗತ್ತಿನ ಮುಂದೆ ನಿಂತಿದೆ. ಇಂಥ ಗಂಭೀರ ಸಂದರ್ಭದಲ್ಲೇ ಪಹಲ್ಗಾಂವ್ ನೀಚ ವರ್ತನೆಯ ಮಾರಣಾಂತಿಕ ದಾಳಿಯ ಹಿಂದೆ ಪಾಕಿಸ್ತಾನದ ಕೈವಾಡ ಇರುವುದಕ್ಕೆ ಹಲವು ಸಾಕ್ಷಿಗಳು ಕೂಡ ಈಗಾಗಲೇ ಲಭ್ಯವಾಗಿವೆ. ಹೀಗಿರುವಾಗಲೂ ತಾನು ಅವನಲ್ಲ, ತಾನು ಟೆರರ್ ದಾಳಿಗೆ ಕಾರಣವಲ್ಲ ಎಂದೇ ಪಾಪಿ ದೇಶ ಪೋಸು ಕೊಡ್ತಾ ಇದೆ. ಈ ಪಾಪಿ ಪಾಕಿಸ್ತಾನದ ಮಾನವತೆಯ ವಿರುದ್ಧದ ಎರಡು ಹೆಡೆಯ ವಿಷವರ್ತುಲದ ಉಗ್ರ ಮುಖವನ್ನು ವಿಶ್ವಸಂಸ್ಥೆಯ ಮುಂದೆ ಎಕ್ಸ್ಪೋಸ್ ಮಾಡಲು ಈಗ ಭಾರತ ಮುಂದಾಗಿದೆ. ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿ UNSC ಸಮಿತಿ ಎದುರು ಗಡಿಯಾಚೆಗಿನ ಭಯೋತ್ಪಾದನೆ ಕುರಿತು ಚರ್ಚೆಯಾಗಲಿ ಎಂಬುವ ಪ್ರಸ್ತಾವನೆ ಭಾರತ ಇಟ್ಟಿದೆ. ತನ್ನ ಈ ಅಹವಾಲಿನ ಮೂಲಕ ಶಹಬಾಜ್ ಶರೀಫ್ ಸಾರಥ್ಯದ ಪಾಕಿಸ್ತಾನವನ್ನು ವಿಶ್ವ ಸಮುದಾಯದ ಮುಂದೆ ಇಕ್ಕಟ್ಟಿಗೆ ಸಿಲುಕಿಸಲು ಭಾರತದ ಮೋದಿ ಸರ್ಕಾರ ಗಟ್ಟಿ ಹೆಜ್ಜೆ ಇಟ್ಟಿದೆ. ಭಾರತದ ವಾದದಂತೆ POK ಗಡಿ ರೇಖೆಯಲ್ಲಿ ಉಗ್ರರ ಅಡಗುದಾಣಗಳು ಇಲ್ಲವೇ ಇಲ್ಲವೆಂದು ಪಾಕ್ ಸಾಚಾಗಿರಿ ತೋರಿಸ್ತಾ ಇದೆ. ವಿಶ್ವ ಸಮುದಾಯದ ಮುಂದೆ ತನ್ನನ್ನು ತಾನು ಬಚಾವ್ ಮಾಡಿಕೊಳ್ಳಲು ಪ್ರಯತ್ನಿಸುತ್ತಿರುವ ಪಾಕಿಸ್ತಾನ ತನ್ನದಲ್ಲದ ಭೂಮಿಯಲ್ಲಿ, ಅಂದರೆ ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರದ POK ಅಂಚಿಗೆ ಅಂತಾರಾಷ್ಟ್ರೀಯ ಮಾಧ್ಯಮ ಪ್ರತಿನಿಧಿಗಳು ಮತ್ತು ಸ್ವದೇಶಿ ಮಾಧ್ಯಮ ಪ್ರತಿನಿಧಿಗಳ ತಂಡವನ್ನು ಕಟ್ಟಿಕೊಂಡು ಪ್ರವಾಸ ನಡೆಸಿ ತಾನು ಸಾಚಾ ಎಂಬಂತೆ ಬಿಂಬಿಸಿಕೊಳ್ಳಲು ಯತ್ನಿಸುತ್ತಿದೆ. ಪಹಲ್ಗಾಂವ್ ದಾಳಿ ಹಿಂದೆ ಭಾರತದ್ದೇ ಕೈವಾಡ ಇದೆ ಎಂದು ಕೂಡ ಸುಳ್ಳು ಸುಳ್ಳೆ ಬೊಗಳ್ತಾ ತನ್ನನ್ನು ತಾನು ರಕ್ಷಿಸಿಕೊಳ್ಳಲು ಈ ಪಾಪಿ ಪಾಕಿಸ್ತಾನ ಪ್ರಯತ್ನಿಸ್ತಾ ಇದೆ. ಈ ನಡುವೆ ಅದೇ ಪಾಕಿಸ್ತಾನದ ನೆಲದವರು, ಅದೇ ಇಸ್ಲಾಂ ಧರ್ಮದ ಅನುಯಾಯಿಗಳು ಪಾಕಿಸ್ತಾನದ ವಿರುದ್ಧ ಮುಗಿಬಿದ್ದಿದ್ದಾರೆ. ಮಿಲಿಟರಿ ನುಡಿದಂತೆ ನಡೆಯುವ ಪಾಕಿಸ್ತಾನದ ಸರ್ಕಾರ ಪಹಲ್ಗಾಂವ್ ದಾಳಿ ನಡೆಸಿ ಭಾರತದ ಜೊತೆಗೆ ಕಾಲು ಕೆದರಿ ಸಂಘರ್ಷಕ್ಕೆ ಇಳಿದಿದೆ ಎಂದು ಅಲ್ಲಿಯ ಪ್ರಭಾವಿ ದೇವೋಬಂದಿ ಧರ್ಮಗುರು ಮೌಲಾನಾ ಅಬ್ದುಲ್ ಅಜೀಜ್ ಘಾಜಿ ತನ್ನ ದೇಶದ ಮಿಲಿಟರಿ ಮತ್ತು ಸರ್ಕಾರದ ವಿರುದ್ಧ ಅಸಮಾಧಾನದ ಧ್ವನಿ ಮೊಳಗಿಸಿದ್ದಾರೆ. ಅದರಂತೆ ಪಾಕಿಸ್ತಾನದ ವಿರುದ್ಧ ಆಕ್ರೋಶ ಹೊರಹಾಕಿರುವ ಖೈಬರ್ ಪಖ್ತುನ್ ಕ್ವಾದ್ ಇಸ್ಲಾಮಿಕ್ ಸಂಘಟನೆ ಭಾರತ ಪಾಕ್ ಯುದ್ಧ ನಡೆದರೆ ಭಾರತಕ್ಕೆ ಬೆಂಬಲ ನೀಡುವುದಾಗಿ ಘೋಷಿಸಿದೆ. ಪ್ರೇಕ್ಷಕರೇ, ಮತ್ತೊಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಇಲ್ಲಿದೆ. ಇದು ಭಾರತ ಸೇರಿದಂತೆ ಇಡೀ ಜಗತ್ತನ್ನೇ ಚಕಿತಗೊಳಿಸುವಂಥದ್ದಾಗಿದೆ.
ಈ ಚಕಿತಗೊಳಿಸುವ ಅಂಶವೆಂದರೆ ಪಹಲ್ಗಾಂವ್ ಉಗ್ರರ ದಾಳಿಯು ಸ್ಲೀಪರ್ ಸೆಲ್ಗಳ, ಅಂದರೆ ಭಯೋತ್ಪಾದನೆಯ ಪೋಷಕರ ಸಹಾಯ ಸಹಕಾರ ಇಲ್ಲದೆ ನಡೆಯಲು ಸಾಧ್ಯವೇ ಇಲ್ಲ. ಸ್ಥಳೀಯರ ಸಹಕಾರವಿಲ್ಲದೆ ಈ ಪರಿಪ್ರಮಾಣದಲ್ಲಿ ಹಿಂಸಾಚಾರದ ರಕ್ತಸಿಕ್ತ ದಾಳಿ ನಡೆಯಲು ಸಾಧ್ಯವೇ ಇಲ್ಲ. ಪಹಲ್ಗಾಂವ್ ದಾಳಿಯ ಹಿಂದೆ ಕನಿಷ್ಠ 6ರಿಂದ 7 ಮಂದಿ ಸ್ಥಳೀಯರು ಇದ್ದು ಉಗ್ರರಿಗೆ ನೆರವು ನೀಡಿದ್ದಾರೆ. ಇಂಥ ಸ್ಫೋಟಕ ವಿಚಾರ ಹೊರಬಿದ್ದಿದೆ. ಜಮ್ಮು ಕಾಶ್ಮೀರದ ಸುತ್ತಮುತ್ತ ನಡೆಯುವ ಉಗ್ರರ ದಾಳಿಗಳಿಗೆ ಸಹಕರಿಸುತ್ತಿದ್ದ ಎಕ್ಸ್ ಸ್ಲೀಪರ್ ಸೆಲ್ ಸದಸ್ಯನೊಬ್ಬ ಇಂಥ ಮಾಹಿತಿ ಹಂಚಿಕೊಂಡಿದ್ದಾನೆ. ಒಟ್ಟಾರೆ ಪಾಕಿಸ್ತಾನ ತಾನು ಸಾಚ ಎಂಬುವ ಎಷ್ಟೇ ನಕಲಿ ಸಾಕ್ಷಿಗಳನ್ನು ಗುಡಿಸಿಕೊಂಡು ಬಂದು ಮುಂದಿಟ್ಟರು, ಯುದ್ಧ ಬೇಡ ಎಂದು ಮೊಸಳೆ ಕಣ್ಣೀರು ಹಾಕಿದರೂ ಅದರ ಅಮಾನವೀಯ ಕೃತ್ಯಗಳಿಗೆ ಸ್ವದೇಶಿಯರ ಜೊತೆಗೆ ವಿಶ್ವ ಸಮುದಾಯ ಚಾಟಿ ಬೀಸುತ್ತಾನೇ ಇದೆ. ಜಗದ ಕಣ್ಣಲ್ಲಿ ಭಾರತವೇ ಲೇಸು, ಭಾರತವೇ ವಾಸಿ, ಭಾರತ ಮಾನವತೆಯ ವಿಶ್ವಬಂಧು ಎಂಬುದು ಹೊಸ ಜಗತ್ತಿನ ಮುಂದೆ ಮತ್ತೊಮ್ಮೆ ಸಾಬೀತಾಗ್ತಾ ಇದೆ. ಅಮಾಯಕ 27 ಜನರ ಬದುಕು ನುಂಗಿ ಕುಳಿತ ಉಗ್ರರ ಅಟ್ಟಹಾಸವನ್ನು ಕಠಿಣಾತಿ ಕಠಿಣ ಶಿಕ್ಷೆಯಲ್ಲಿ ಬಗ್ಗು ಬಡಿಯಿರಿ ಅಂತ ಬಲಿಷ್ಠ ರಾಷ್ಟ್ರ ಭಾರತದ ಆಪ್ತಮಿತ್ರ ರಷ್ಯಾದ ಅಧ್ಯಕ್ಷ ಪುತಿನ್ ಭಾರತದ ಸಾರಥಿ ಮೋದಿಯವರಿಗೆ ದೂರವಾಣಿ ಮೂಲಕ ಸಲಹೆ ನೀಡಿ ಸಹಕಾರದ ಹಸ್ತ ಚಾಚಿದ್ದಾರೆ. ಭಾರತದ ಪ್ರತೀಕಾರದ ಕಾರ್ಯಾಚರಣೆಗೆ ಈಗಾಗಲೇ ಅಮೆರಿಕ ಜೊತೆಯಾಗಿರುವುದು ಭಾರತಕ್ಕೆ, ಜಗತ್ತಿಗೆ ತಿಳಿದ ವಿಚಾರ. ಈಗ ಆಪ್ತ ಮಿತ್ರ ರಷ್ಯಾ ಕೂಡ ಭಾರತಕ್ಕೆ ಜೊತೆಯಾಗಿ ನಿಂತಿದೆ. ಒಟ್ಟಾರೆ ಕ್ರೂರ ಪಾಕಿಸ್ತಾನದ ವಿರುದ್ಧ ಅದರ ಪೋಷಣೆಯಲ್ಲಿ ಬಲಿತು ಸಾಗಿರುವ ಭಯೋತ್ಪಾದನೆಯ ವಿಕೃತ ನಡೆಗೆ ಸದ್ಯದಲ್ಲೇ ಯುದ್ಧದ ಮೈದಾನದಲ್ಲಿ ಶಾಶ್ವತವಾಗಿ ನಾನಾ ಅಸ್ತ್ರಗಳ ಮೂಲಕ ಅಂಕುಶ ಬೀಳಲಿದೆ. ಮಾನವತೆಯ ಅಸಹನೆಯಾಗಿರುವ ಭಯೋತ್ಪಾದನೆ ಮತ್ತು ಭಯೋತ್ಪಾದಕ ಚಟುವಟಿಕೆಗಳ ಮಹಾಪೋಷಕರನ್ನು ಭಾರತ ಸದ್ಯದಲ್ಲೇ ಶಾಶ್ವತವಾಗಿ ಹೊಸಕಿ ಹಾಕಿ ಮಣ್ಣು ಮುಕ್ಕಿಸಲಿದೆ. ಆಗಲೇ G20 ದೇಶಗಳ ವೇದಿಕೆಯಲ್ಲಿ ಭಾರತ ಕೊಟ್ಟ ವಸುದೈವ ಕುಟುಂಬಕಂ ಸ್ತೋತ್ರ ಸೂತ್ರ ಸಾಕಾರವಾಗಲಿದೆ. ನಮಸ್ಕಾರ. ಸುದ್ದಿಬಿಂಬ, vishwaplus TV.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.